ಹೇಳ್ಬೇಕು ಸರಿ, ಏನು ಕೇಳ ಸರಿ, ನೀವು ಸುಳ್ಳು ಜಾಸ್ತಿ ಹೇಳ್ತೀರಿ ಅಂತಾರಲ್ಲ,
ನೀವೇನು ಕೇಳಿದ್ರು ಕೊಡಲ್ಲ ನಾವು. ಸುಳ್ಳಾರು ಹೇಳು, ನಿಜ ಹೇಳ್ಬೋದು.
ಹೆಣ್ಮಕ್ಳು ಜಾಸ್ತಿ ಸುಳ್ಳು ಹೇಳ್ತಾರಂತಲ್ಲ, ಯಾರು?
ಅದೇನು ನಮ್ಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ, ಗೊತ್ತಿಲ್ಲ ನಮಗೆ.
ಹೆಣ್ಮಕ್ಳ ಗಂಡ್ಮಕ್ಳ ಸುಳ್ಳು ಹೇಳೋದು? ನೀವು ಸುಳ್ಳು ಹೇಳ್ತೀರಾ ಹಂಗಾರೆ? ಸುಳ್ಳು ಹೇಳೋದು ಯಾರು, ನೀವಾ ಹೆಣ್ಮಕ್ಳ?
ಎಲ್ಲರೂ ಸುಳ್ಳು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಯಾವ ಸುಳ್ಳು ಹೇಳೋ ಸಹಜ.
ಯಾರ್ಯಾರು ಹೇಳ್ತಾರೆ ಜಾಸ್ತಿ ಹೇಳೋದು, ಹೆಣ್ಮಕ್ಳ ಗಂಡ್ಮಕ್ಳ?
ಇಬ್ಬರು ಹೇಳ್ತಾರೆ, ಹೇಳ್ದೆ ಇರ್ತಾರೆ.
ನೀವು ಹೇಳ್ತೀರಾ?
ಸುಳ್ಳು ಸಮಯ ಬಂದು ಸುಳ್ಳು ಹೇಳಬೇಕು.
ಹೇಳಲೇಬೇಕು. ಸೊ ಜಾಸ್ತಿ ಹೇಳೋದು ಯಾರು?
ಈಗ ಜಾಸ್ತಿ ಹೇಳೋರು ನಾವೆಲ್ಲ ಎಲ್ಲಂತ ಹೇಳೋಕೆ ಜಾಸ್ತಿ ಹೇಳೋರು ಯಾರು?
ಅದೇ ಯಾರು ಜಾಸ್ತಿ, ನೀವು ಹೇಳ್ತೀರಾ ಹೆಣ್ಮಕ್ಳು ಹೇಳ್ತಾರಾ?
ನಮ್ಗೇನು ಗೊತ್ತಾಯ್ತದೆ ಯಾರು
ಗೊತ್ತಾಗಬೇಕು. ಈಗ ನಿಮ್ಗೆ ಗೊತ್ತಾಗಲ್ವಾ ನೀವು ಸುಳ್ಳು ಹೇಳೋದು?
ನಾವು ಸುಳ್ಳು ಹೇಳ್ತೀವಿ ಅಂದ್ರೆ ನಮ್ಗೆ ಗೊತ್ತಾಯ್ತದೆ.
ಹಾಂ, ಮತ್ತೆ ಗೊತ್ತಾಯ್ತು. ನೀವು ಎಷ್ಟು ಸುಳ್ಳು ಹೇಳಿದಿರಾ ಇನ್ನೋರ್ಗು?
ಸುಳ್ಳು ಸಮಯ ಬಂದರೆ ಸುಳ್ಳು ಹೇಳಬೇಕು.
ಹೇಳಿದ್ದೀರಾ? ಇನ್ನೋರ್ಗೆ ಎಷ್ಟು ಸುಳ್ಳು ಹೇಳಿರ್ಬೋದು ನೀವು?
ಎಷ್ಟಂತ ಎಲ್ಲ ಲೆಕ್ಕ ಹಾಕೊಬ್ರು.
ಜಾಸ್ತಿ ಐತೆ ಅಂತೀರಾ ಅಲ್ಲಿ ಇಷ್ಟು?
ಹಾಂ ಹಾಂ,
ನೀವೇ ಜಾಸ್ತಿ ಸುಳ್ಳು ಹೇಳ್ದಂಗಾರೆ, ಹೆಣ್ಮಕ್ಳಲ್ಲ. ಓ, ಒಪ್ಕೊಂಡ್ಬಿಟ್ರಪ್ಪ ಅಣ್ಣ, ಅಣ್ಣ ಸುಳ್ಳು ಹೇಳ್ತಂತ ಒಪ್ಕೊಂಡ್ರು. ಅಂದ್ರೆ ಸಿಚುವೇಶನ್ ಪ್ರಕಾರ ಹೇಳಿದಿರ ಸುಳ್ಳು, ಒಳ್ಳೇದಕ್ಕೆ ಹೇಳಿದಿರ. ಒಟ್ಟು ದಿವಸ ಒಂದ್ ದಿವಸದಲ್ಲಿ ಎಷ್ಟು ಸುಳ್ಳು ಹೇಳ್ಬೋದು ನೀವು?
ಸುಳ್ಳು ಹೇಳೋದು ಎಲ್ಲ ಜ್ಞಾನ
ಒಂದ್ ದಿವಸದಲ್ಲಿ ಎಷ್ಟು ಸುಳ್ಳು ಹೇಳ್ತೀರಾ?
ಎಲ್ಲ ಜ್ಞಾನ ಮಾಡಿ ಕುತ್ಕೊಳಕಾಯ್ತದ?
ಅಲ್ಲ ಎಷ್ಟು ಅಂದ್ರೆ ಆ ಹೋಲ್ಸಲಾಗ ಹೇಳ್ತೀನಿ ಅಂತ ಸುಳ್ಳು.
ಎಷ್ಟು ಯಾವುದೋ ಸಮಯದಲ್ಲಿ ಹೇಳ್ತೀವಿ, ಎಲ್ಲ ಸಮಯದಲ್ಲಿ ಸುಳ್ಳು ಹೇಳ್ಕೊ ಕುತ್ಕೊಳಕಾಯ್ತದ?
ಹಾಂ, ಮತ್ತೆ ಒಂದ್ಸತಿ ಹೇಳ್ತೀರಾ, ದಿವಸ ಹೇಳಲ್ಲ.
ಯಾವುದೋ ಸಮಯದಲ್ಲಿ ಒಂದು ಹೇಳ್ತೀವಿ, ಎಲ್ಲ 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 ಟೈಮ್ ಹೇಳ್ಕೊ ದಿವಸ ಹೇಳ್ಕೊ ಕುತ್ಕೊಳಕಾಯ್ತದೆ. ಯಾರಿಗೂ ಏಕಾದ್ರೆ ಸುಳ್ಳು ಲೋಕ ಮಾಡೋಕ್ಕಾಯ್ತದ?
ಅಲ್ಲ ನಿಮ್ಮ ಪ್ರಕಾರ ಈಗ ನೀವು ಹೇಳೋ ಪ್ರಕಾರ ಕರೆಕ್ಟ್, ನೀವು ಹೇಳಲ್ಲ ಅಂತ ಹೇಳ್ತಾ ಇದ್ದೀರಾ, ಸಿಚುವೇಶನ್ ಪ್ರಕಾರ ಅಂತೀರಾ, ಹೌದಾ? ಸಮಯ ತಕ್ಕಂಗೆ ಹೇಳ್ಬೇಕು ಅಂತೀರಾ. ನಿಮ್ಮ ಪ್ರಕಾರ ಜಾಸ್ತಿ ಯಾರು, ಹೆಣ್ಮಕ್ಳ ಗಂಡ್ಮಕ್ಳ ಹೇಳೋದು?
ಯಾರಂತ ಕಂಡುಹಿಡಿಯೋದು ನಾವೇನಾರ?
ಅಲ್ಲ ಹೇಳಿ ನಿಮ್ಮ ಪ್ರಕಾರ, ನಿಮ್ಗೆ ಗೊತ್ತಿರುತ್ತಲ್ಲ, ಎಕ್ಸ್ಪೀರಿಯನ್ಸ್ ಇರಲ್ವಣ ಜೀವನದಲ್ಲಿ. ಸುಳ್ಳು ಯಾರು ಹೇಳ್ತಾರೆ ಮತ್ತೆ ಜಾಸ್ತಿ?
ಜೀವನದ ಎಕ್ಸ್ಪೀರಿಯನ್ಸ್ ಇರ್ತದೆ. ಇವಾಗ ನಮ್ಮ ಮನ್ಸು ನಮ್ಗೆ ಗೊತ್ತಿರ್ತದೆ, ಅವ್ರು ಸುಳ್ಳು ಹೇಳೋದು ನಾವೆಲ್ಲ ಜ್ಞಾನ ಮಾಡಿಕೊಳಕಾಯ್ತದ?
ಅದು ಗೊತ್ತಾಗಲ್ವಾ ಯಾರು ಸುಳ್ಳು ಹೇಳ್ತಾರಂತ? ನಿಮ್ಮ ಕೈಗೆ ಯಾರು ಸಿಕ್ಕಾಕೊಂಡಲ್ಲ ಸುಳ್ಳು ಹೇಳಿ?
ಯಾರಂತ ಗೊತ್ತಾಗ ನಾವ್ಯಾಕೆ ಕೇಳ್ಕೊ, ನಮ್ಮ ಜೀವನ ನಮ್ಮ ಜೀವನ.
ಅಂದ್ರೆ ನೀವೇ ಸುಳ್ಳು ಹೇಳಿ ನೀವೇ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಜಾಸ್ತಿ, ಅಂದ್ರೆ ನೀವೇ.
ಹಾಂ, ನಾವೇ ಸುಳ್ಳು ಹೇಳಿ.
ಸರಿ ಅಣ್ಣ, ಓಕೆ ಅಣ್ಣ, thank you ಅಣ್ಣ. ಅಕ್ಕ ನಮಸ್ಕಾರ. ಕೋ ಮಾತಾಡಕ್ಕ, ನಿಮ್ಮ ಹೆಸರು ಹೇಳಿ, ಏನು ಮಾಡ್ತಾ ಇದ್ದೀರಾ ನೀವು?
ಏನು ಮಾಡ? ನನ್ನ ಹೆಸರು ಶ್ಯಾಮಲಾ. ಏನು ಮಾಡಲ್ಲ, ಮನೇಲಿ.
ಮನೇಲಿ ಇರ್ತೀರಾ? ಓಕೆ ಅಕ್ಕ, ನಿಮ್ಮ ಪ್ರಕಾರ ಸುಳ್ಳು ಜಾಸ್ತಿ ಯಾರು ಹೇಳ್ತಾರೆ, ಹೆಣ್ಮಕ್ಳ ಗಂಡು ಮಕ್ಳ?
ಇಬ್ಬರು ಹೇಳ್ತಾರೆ.
ಜಾಸ್ತಿ ಹೇಳೋದು ಯಾರು?
ಇಬ್ರುನೇ.
ಅದೇಂಗಕ್ಕ ನೀವು ಸುಳ್ಳು ಹೇಳಲ್ವಾ?
ಅದು ನಿಜಾನೇ. ನಾವು ಹೇಳ್ತೀವಿ, ಹಂಗಂತ ಹೇಳ್ತಾ ಇಲ್ಲ.
ಏ ಹಾಂ,
ಇಬ್ರು ಹೇಳ್ತಾರೆ.
ಅಲ್ಲ ಬಟ್ ಜಾಸ್ತಿ ಹೇಳೋದು ಯಾರು? ಇರಕ್ಕ ಇರಕ್ಕ, ಇವ್ರು ಮಾತಾಡಿ, ನೀವು ಹೇಳಿ.
ಗಂಡು ಮಕ್ಳು ಹೇಳ್ತಾರೆ ಜಾಸ್ತಿ, ಹೆಣ್ಮಕ್ಳು ಹೇಳ್ತಾರೆ.
ಹೆಣ್ಮಕ್ಳು ಹೇಳಲ್ವಾ?
ಇಬ್ರು ಹೇಳ್ತಾರೆ. ಅದೇ
ಇಬ್ರು ಅಂದ್ರೆ ಏನಕ್ಕೆ? ನೀವೆಷ್ಟು ಹೇಳಿರ್ಬೋದು ಸುಳ್ಳು ಇನ್ನೋರ್ಗು?
ಹೇಳ್ತೀವಿ, ಎಮರ್ಜೆನ್ಸಿ ಬಂದರೆ ಹೇಳ್ತೀವಿ ಅಷ್ಟೇ.
ಎಮರ್ಜೆನ್ಸಿ ಬಂದ್ರೆ ಮಾತ್ರ ಜಾಸ್ತಿ ದಿವಸ ಸುಳ್ಳು ಹೇಳಲ್ಲ, ಎಮರ್ಜೆನ್ಸಿಗೆ ಮಾತ್ರ.
ಅಷ್ಟೇ.
ಹಂಗಾರೆ ಜಾಸ್ತಿ ಹೆಣ್ಮಕ್ಳು, ಹೆಣ್ಮಕ್ಳು ಜಾಸ್ತಿ,
ಹಾಂ, ಇಲ್ಲ, ಗಂಡು ಮಕ್ಳು ಅಷ್ಟೇ.
ಗಂಡ್ಮಕ್ಳು. ಅಪ್ಪ ದೇವ್ರೆ. ಓಕೆ, thank you ಅಕ್ಕ.